ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಮೂರುವರೆ ಎಕರೆ ಅರೇಬಿಕಾ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಇವಾಗ ನಾವು ಏನು ಟಾರ್ ರಸ್ತೆ ನೋಡ್ತಿದ್ದೀವಿ, ಈ ಟಾರ್ ರಸ್ತೆಯಿಂದ ನೂರು ಮೀಟರ್ ಒಳಗಡೆ ಹೋದರೆ ಈ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ಅಕ್ಕಪಕ್ಕ ಹಳ್ಳಿಗಳಿದೆ, ಮನೆಗಳಿದೆ, ಒಳ್ಳೆ ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಹಾಗೆ changadahalliಯಿಂದ ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ.
ಹಾಯ್ ಎಲ್ಲರಿಗೂ ನಮಸ್ತೆ. Nimma dream properties YouTube ಚಾನಲ್ಗೆ welcome ಮಾಡ್ತಾ ನಾವಿವತ್ತು ಬಂದಿರೋದು ಮೂರುವರೆ ಎಕರೆ ಅರೇಬಿಕಾ ಕಾಫಿ ತೋಟ ನೋಡೋಕ್ಕೆ. ಇದು ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು changadahalliಯಿಂದ ಕೇವಲ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡಿಂದ ಕೇವಲ ನೂರು ಮೀಟ್ರಿಗೆ ಈ ಪ್ರಾಪರ್ಟಿ ಬರುತ್ತೆ. ಅರೇಬಿಕಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಶೇಪ್ ಅಂತೂ ಸ್ಕ್ವೇರ್ ಶೇಪಲ್ಲಿದೆ ಇದು. ನೋಡೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ನೋಡಿ, ನೀವು ಟಾರ್ ರಸ್ತೆ ಇವಾಗ ನೋಡ್ತಿದ್ದೀರಾ, ಅಕ್ಕಪಕ್ಕ ಮನೆಗಳಿದೆ, ತುಂಬ ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಈ ಟಾರ್ ರಸ್ತೆಯಿಂದ ನೂರು ಮೀಟರ್ ನಿಮಗೆ ಸಪ್ರೇಟಾಗಿ ಹದಿನಾಲ್ಕು ಅಡಿ ರಸ್ತೆ ಇದೆ. ನೋಡಿ, ಈ ರಸ್ತೆಯಲ್ಲಿ ಹೋದರೆ ನಮಗೆ ಪ್ರಾಪರ್ಟಿ ಸಿಗುತ್ತೆ. ಒಂದು ಪ್ರೈಮ್ ಲೊಕೇಶನ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಪೂರ್ತಿ ಲೆವೆಲ್ ಜಾಗ ಬರುತ್ತೆ. ನೋಡಿ, ಪೇಪರ್ ನೀವು ನೋಡ್ತಿದ್ದೀರಾ, ಒಂದು ಏಯ್ಟಿ ಪರ್ಸೆಂಟ್ ಕಂಡೀಷನ್ ತೋಟ ಅಂತ ಹೇಳ್ಬೋದು. ಸ್ವಲ್ಪ ಸಣ್ಣ ಪುಟ್ಟ ಡೆವಲಪ್ಮೆಂಟ್ಸ್ಗಳನ್ನ ಮಾಡಿಕೊಂಡ್ರೆ ತುಂಬ ಕಂಡೀಷನ್ ತೋಟ ಆಗುತ್ತೆ. ಲೆವೆಲ್ ಇದೆ, ಒಂದು ಪ್ರಾಪರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಜಾತಿಯ ಕಾಡು ಮರಗಳು ಕೂಡ ಇದೆ, ನೀವು ನೋಡ್ತಿದ್ದೀರಾ. ಹಾಗೆ ಸಿಲ್ವರ್ ಓಕ್ ಮರಗಳು ಕೂಡ ಇದೆ. ತುಂಬ ಕಿತ್ತಳೆ ಸಸಿಗಳನ್ನ ಕೂಡ ಹಾಕಿದ್ದಾರೆ. ಹಾಗೆ ಸುತ್ತ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಮೂರುವರೆ ಎಕರೆ ಆನ್ ರೆಕಾರ್ಡ್ ಬರುತ್ತೆ. ಬೌಂಡ್ರಿ ಕೂಡ ಮೂರುವರೆ ಎಕರೆನೇ ಇದೆ. ತೋಟದ ಮಧ್ಯದಲ್ಲಿ ಮಿಶ್ರ ಬೆಳೆಗಳಾಗಿ ಏಲಕ್ಕಿ ಸಸಿಗಳನ್ನು ಕೂಡ ಹಾಕಿದ್ದಾರೆ. ತುಂಬ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಂದು ಚಿಕ್ಕ ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಇದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಇನ್ನು ರೇಟ್ ವಿಚಾರಕ್ಕೆ ಬರೋದಾದರೆ ಒಂದು ಎಕರೆಗೆ ಮೂವತ್ತೆರಡು ಲಕ್ಷ ಬೇಕು ಅಂತ ಓನರ್ ಹೇಳ್ತಿದ್ದಾರೆ. ಒಂದು ಸ್ಲೈಟ್ಲಿ ಚಿಕ್ಕ ನೆಗೋಷಿಯಬಲ್ ಆಗ್ಬೋದು. ಲೊಕೇಶನ್ ವೈಸ್ ತೊಗೊಂಡ್ರೆ ಒಳ್ಳೆ ಪ್ರಾಪರ್ಟಿ ಆಗಿದೆ. ಇನ್ಕಮ್ ಕೂಡ ತುಂಬ ಚೆನ್ನಾಗಿದೆ. ವರ್ಷಕ್ಕೆ ಸರಿಸುಮಾರು ಈ ಏರಿಯಾದಲ್ಲಿ ಎಂಬತ್ತರಿಂದ ತೊಂಬತ್ತು ಇಂಚ್ ಮಳೆ ಆಗುತ್ತೆ. ಮತ್ತು ಫ್ಲ್ಯಾಟ್ ಏರಿಯಾ ಆಗಿದೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಇದು. ಒಂದು ಮೂರಿಂದ ನಾಲ್ಕು ಎಕರೆ ನೋಡ್ತಿರೋರಿಗೆ ಈ ಪ್ರಾಪರ್ಟಿ ತುಂಬ ಸೂಟಬಲ್ ಆಗುತ್ತೆ.
ನರಸಿಂಹ ಐತಲ್ಲ, ಹಾಂ, ನರಸಿಂಹ ಲೆಫ್ಟ್.
ಮತ್ತು ಯಾರ್ಯಾರು ಚಿಕ್ಕ ಪ್ರಾಪರ್ಟಿಗಳು ಹುಡುಕ್ತಾ ಇರ್ತೀರಾ, ಮೂರು ಮೂರುವರೆ ಎಕರೆ ಎಲ್ಲ, ಇದು ತುಂಬ ಒಳ್ಳೆ ಜಾಗ ಅಂತ ಹೇಳ್ಬೋದು. ಮತ್ತು ಸೇಫ್ಟಿ ಇರುತ್ತೆ, ಒಂದು ಫಾರ್ಮ್ ಹೌಸ್ ಕೊಟ್ಕೊಂಡು ಆರಾಮಾಗಿ ಜೀವನ ಸಾಗಿಸ್ಬೋದು. ಮತ್ತು ಇದು ಕೇವಲ ಟಾರ್ ರೋಡಿಂದ ಒಂದು ನೂರು ಮೀಟ್ರಿಗೆ ಬರುತ್ತೆ ಪ್ರಾಪರ್ಟಿ, ಆರಾಮಾಗಿರುತ್ತೆ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.